ಎಲ್ರಿಗೂ ನಮಸ್ಕಾರ, SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. 17 ಡಿಸೆಂಬರ್ 2024ರ ಕರೆಂಟ್ ಅಫೇರ್ಸ್ ಈಗ ನೋಡ್ತಾ ಹೋಗೋಣ. ಇದು ಕಳೆದ 2-3 ದಿನಗಳ ಕರೆಂಟ್ ಅಫೇರ್ಸ್ ಆಗಿರುತ್ತೆ. ನಾನು 2-3 ದಿನಕ್ಕೊಮ್ಮೆ ಕರೆಂಟ್ ಅಫೇರ್ಸ್ ವಿಡಿಯೋನ ಅಪ್ಡೇಟ್ ಮಾಡ್ತಿದ್ದೀನಿ. ಸೊ ಚಾನಲ್ನಲ್ಲಿ ಪ್ಲೇಲಿಸ್ಟಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ, ಹೋಗಿ ನೋಡ್ಕೊಳ್ಳಿ. ಕಳೆದ 23 ತಿಂಗಳ ಕರೆಂಟ್ ಅಫೇರ್ಸ್ ಅವೈಲೇಬಲ್ ಇದೆ. ಕಳೆದ ವರ್ಷದ್ದು ಮತ್ತು ಈ ವರ್ಷ ನವೆಂಬರ್ ತನಕ ಅವೈಲೇಬಲ್ ಇದೆ. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಬಂದು ಕಾಂಟ್ಯಾಕ್ಟ್ ಮಾಡಿ PDF ನೋಟ್ಸ್ಗಳನ್ನು ಬೇಕಾದ್ರೆ ಪರ್ಚೇಸ್ ಮಾಡ್ಕೋಬೋದು. ಹಾಗೆ PSI ಮತ್ತು RRB ಗ್ರೂಪ್ಗಳು ಅವೈಲೇಬಲ್ ಇದೆ ನಮ್ಮ ಹತ್ರ, ಪ್ರೈವೇಟ್ ಗ್ರೂಪ್ಸು. ನಿಮಗೆ ಸ್ಟಡಿ ಮೆಟೀರಿಯಲ್ಸನ್ನು ಪ್ರೊವೈಡ್ ಮಾಡಲಾಗುತ್ತೆ. ಇಂಪಾರ್ಟೆಂಟ್ ಆಗಿರೋ ಕ್ಲಾಸ್ ನೋಟ್ಸ್ಗಳು, ಸ್ಟಡಿ ಮೆಟೀರಿಯಲ್ಗಳನ್ನು ಪ್ರೊವೈಡ್ ಮಾಡಲಾಗುತ್ತೆ. ಅದಕ್ಕೂ ಕೂಡ ನೀವು ವಾಟ್ಸಪ್ ಮೂಲಕ ಜಾಯ್ನ್ ಆಗ್ಬೋದು. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರು ಅವೈಲೇಬಲ್ ಇದೆ. ಮುಂಬೈಗೆ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ. ಸೊ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಭಾನುವಾರ 15,000ಕ್ಕೂ ಹೆಚ್ಚು ಅಭಿಮಾನಿಗಳು ಸೇರಿದ್ರು. ಮುಂಬೈ ತಂಡದ ನಾಯಕ ಶ್ರೇಯಸ್ ಅಯ್ಯರ್ ಅವರು ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ T20 ಟ್ರೋಫಿಗೆ ಮುತ್ತಿಟ್ಟಿದ್ದಾರೆ. ಸೊ ನೀವಿಲ್ಲಿ ಗಮನಿಸ್ಕೋಬೇಕು, ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ 2024ರ ವಿಜೇತ ತಂಡ ಮುಂಬೈ ತಂಡ ಆಗಿರುತ್ತೆ. ತಾರಾ ವರ್ಚಸ್ಸಿನ ಆಟಗಾರರು ತುಂಬಿರುವ ಮುಂಬೈ ತಂಡ ನಿರೀಕ್ಷೆಯಂತೆ ಫೈನಲ್ನಲ್ಲಿ ಮಧ್ಯಪ್ರದೇಶ ತಂಡದ ವಿರುದ್ಧ 5 ವಿಕೆಟ್ಗಳ ಗೆಲುವನ್ನು ಪಡೆಯುವ ಮೂಲಕ ಎರಡನೇ ಬಾರಿಗೆ ಈ ಪ್ರಶಸ್ತಿಯನ್ನ ಗೆದ್ದಿದೆ. 2022-23ರಲ್ಲಿ ಮುಂಬೈ ಟ್ರೋಫಿ ಜಯಿಸಿದಾಗ ನಾಯಕ ಅಜಿಂಕ್ಯ ರಹಾನೆ ಆಗಿದ್ರು. ಈ ಬಾರಿ ಅವರು ಸರಣಿ ಶ್ರೇಷ್ಠ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಸೊ ಅಜಿಂಕ್ಯ ರಹಾನೆ ಅವರು 22-23ನೇ ಸಾಲಿನಲ್ಲಿ ಮುಂಬೈ ಮೊದಲನೇ ಸಲ ಈ ಪುರಸ್ಕಾರವನ್ನು ಗೆದ್ದಾಗ ತಂಡದ ನಾಯಕರಾಗಿದ್ರು. ಈಗಲೂ ಅವರು ತಂಡದಲ್ಲಿದ್ದಾರೆ, ಆದರೆ ಆಟಗಾರರಾಗಿದ್ದಾರೆ ಅಷ್ಟೇ. ಈ ಬಾರಿ ಶ್ರೇಯಸ್ ಅಯ್ಯರ್ ತಂಡದ ನಾಯಕರಾಗಿದ್ರು ಹಾಗೂ ಸರಣಿ ಶ್ರೇಷ್ಠ ಅಜಿಂಕ್ಯ ರಹಾನೆ ಅವರು ಈ ಬಾರಿ ಸರಣಿ ಶ್ರೇಷ್ಠ ಗೌರವವನ್ನು ಪಡ್ಕೊಂಡಿರ್ತಾರೆ. ಓಕೆ, ಇಷ್ಟು ನಿಮಗೆ ಗೊತ್ತಿದೆ ಸಾಕಾಗುತ್ತೆ. ಮುಂಬೈ ತಂಡದ ನಾಯಕ ಶ್ರೇಯಸ್ ಅಯ್ಯರ್ ಅವರಿಗೆ BCC ಅಧ್ಯಕ್ಷರಾದ ರೋಜರ್ ಬಿನ್ನಿ ಅವರು ಸೈಯದ್ ಮುಷ್ತಾಕ್ ಅಲಿ T20 cricket ಟ್ರೋಫಿಯನ್ನ ಹಸ್ತಾಂತರ ಮಾಡಿದಂತಹ ಚಿತ್ರವನ್ನು ಇಲ್ಲಿ ಕಾಣಬಹುದು. ಭಾರತದ ವನಿತೆಯರಿಗೆ ಪ್ರಶಸ್ತಿ. ಗೋಲ್ ಕೀಪರ್ ನಿಧಿ ಪೆನಾಲ್ಟಿ ಶೂಟೌಟ್ನಲ್ಲಿ ತೋರಿದ ಅಮೋಘ ಆಟದ ಬಲದಿಂದ ಭಾರತದ ವನಿತೆಯರ ತಂಡ ಜೂನಿಯರ್ ಏಷ್ಯಾ ಕಪ್ ಹಾಕಿ ಟೂರ್ನಿಯ ಫೈನಲ್ನಲ್ಲಿ ಬಲಿಷ್ಠ ಚೀನಾ ತಂಡವನ್ನ ಮಣಿಸಿ ಪ್ರಶಸ್ತಿಯನ್ನು ಉಳಿಸಿಕೊಂಡಿದೆ. ಭಾನುವಾರ ನಡೆದಂತಹ ಫೈನಲ್ ಹಣಾಹಣಿಯಲ್ಲಿ ನಿಗದಿತ ಅವಧಿಯ ಪಂದ್ಯವು 1-1 ಗೋಲ್ಗಳಿಂದ ರೋಚಕ ಟೈ ಆಗಿತ್ತು. ನಂತರ ನಡೆದ ಪೆನಾಲ್ಟಿ ಶೂಟೌಟ್ನಲ್ಲಿ 3-2ರಿಂದ ಭಾರತ ಜಯಭೇರಿ ಬಾರಿಸಿ ಸತತ ಎರಡನೇ ಬಾರಿಗೆ ಈ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ. ಶೂಟೌಟ್ ವೇಳೆ 3 ಬಾರಿ ಚಾಂಪಿಯನ್ ಚೀನಾ ತಂಡದ ಫಾರ್ವರ್ಡ್ ಆಟಗಾರ್ತಿಯರ 3 ಪ್ರಯತ್ನಗಳು ವಿಫಲಗೊಳಿಸಿ ಪರಾಕ್ರಮ ಮೆರೆದ ಗೋಲ್ ಕೀಪರ್ ನಿಧಿ ಅವರು ಈ ಗೆಲುವಿನ ರೂವಾರಿಯಾದರು. ಇಲ್ಲಿ ನೀವು ಆ ಚಿತ್ರವನ್ನ ಕಾಣ್ಬೋದು, ಒಂದು ಸಾಂದರ್ಭಿಕ ಚಿತ್ರ ಪಂದ್ಯ ನಡಿಬೇಕಾದಂತಹ ಸಂದರ್ಭದಲ್ಲಿ.
ನಿರ್ಮಲಾ ಸೀತಾರಾಮನ್ ಅವರು ಭಾರತದ ಹಣಕಾಸು ಸಚಿವೆಯವರು. ಕೇಂದ್ರದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಸತತ 6ನೇ ಬಾರಿಗೆ ವಿಶ್ವದ ಅತ್ಯಂತ ಶಕ್ತಿಶಾಲಿ ಮಹಿಳೆಯರ ಪಟ್ಟಿಗೆ ಸೇರಿದ್ದಾರೆ. ಫೋರ್ಬ್ಸ್ ಅವರು ಇತ್ತೀಚೆಗೆ ಬಿಡುಗಡೆ ಮಾಡಿದ ಟಾಪ್ 100 ಶಕ್ತಿಶಾಲಿ ಮಹಿಳೆಯರ ಪಟ್ಟಿಯಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಸ್ಥಾನವನ್ನು ಪಡೆದಿದ್ದಾರೆ. ಕಳೆದ ವರ್ಷ ನಿರ್ಮಲಾ ಸೀತಾರಾಮನ್ ಅವರು 32ನೇ ಸ್ಥಾನವನ್ನು ಪಡ್ಕೊಂಡಿದ್ರು. ಈ ವರ್ಷ 4 ಸ್ಥಾನಗಳು ಮೇಲೇರಿ 28ನೇ ಸ್ಥಾನವನ್ನು ಈ ವರ್ಷ ಪಡ್ಕೊಂಡಿರ್ತಾರೆ. ಸೊ ಈ ವರ್ಷದ ವರದಿಯಲ್ಲಿ 28ನೇ ಸ್ಥಾನದಲ್ಲಿದ್ದಾರೆ. ಕಳೆದ ವರ್ಷದ ವರದಿಯಲ್ಲಿ 32ನೇ ಸ್ಥಾನದಲ್ಲಿ ಅವರಿದ್ದರು. ಭಾರತದ ಮಟ್ಟಿಗೆ ಅವರು ನಂಬರ್ 1 ಪವರ್ಫುಲ್ ಮಹಿಳೆಯಾಗಿದ್ದಾರೆ. HCL ಕಾರ್ಪೊರೇಷನ್ನ ಅಧ್ಯಕ್ಷೆಯಾದ ಮಲ್ಹೋತ್ರಾ ಅವರು 81ನೇ ಸ್ಥಾನ ಪಡ್ಕೊಂಡ್ರೆ, ಕಳೆದ ವರ್ಷ ಅವರು 60ನೇ ಸ್ಥಾನದಲ್ಲಿದ್ದರು, ಈ ವರ್ಷ 81ನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಬಯೋಕಾನ್ ಸಂಸ್ಥಾಪಕಿಯಾದ ಕಿರಣ್ ಮಂಜುಂದಾರ್ ಶಾ ಅವರು 82ನೇ ಸ್ಥಾನದಲ್ಲಿದ್ದಾರೆ. ಯುರೋಪಿಯನ್ ಕಮಿಷನ್ ಮುಖ್ಯಸ್ಥೆಯಾದ ಉರ್ಸುಲಾ ವ್ಯಾಂಡೆರ್ ಲೇಯನ್ ಅವರು ಮತ್ತೊಮ್ಮೆ ವಿಶ್ವದ ಶಕ್ತಿಶಾಲಿ ಮಹಿಳೆಯರ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದ್ದಾರೆ. ಇಂಪಾರ್ಟೆಂಟು, ಮುಂದೆ ಎಕ್ಸಾಮಲ್ಲಿ ಕೇಳೋ ಸಾಧ್ಯತೆಗಳಿದೆ. ವಿಶ್ವದ 100 ಮಹಿಳೆಯರ ವಿಭಾಗದಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಬರ್ತಾರೆ. ಭಾರತದ ಮಹಿಳೆಯರು ಅಂತ ಪರಿಗಣಿಸಿದಾಗ ನಂಬರ್ 1 ಸ್ಥಾನಕ್ಕೆ ಬರ್ತಾರೆ. ಆದರೆ ವಿಶ್ವಾದ್ಯಂತ ಪರಿಗಣಿಸಿದಾಗ ಯುರೋಪಿಯನ್ ಕಮಿಷನ್ನ ಮುಖ್ಯಸ್ಥೆಯಾದ ಉರ್ಸುಲಾ ವ್ಯಾನ್ ಡೆರ್ ಲೇಯನ್ ಅಂತೇನಿದ್ದಾರೆ, ಇವರು ನಂಬರ್ 1 ಸ್ಥಾನವನ್ನ ಪಡ್ಕೊಂಡಿರ್ತಾರೆ. ಇನ್ನು ಯುರೋಪಿಯನ್ ಸೆಂಟ್ರಲ್ ಬ್ಯಾಂಕ್ನ ಮುಖ್ಯಸ್ಥೆಯಾದ ಕ್ರಿಸ್ಟಿನಾ ಲಗಾರ್ಡೆ ಮತ್ತು ಇಟಲಿಯ ಪ್ರಧಾನಿ ಜಾರ್ಜಿಯಾ ಮೆಲೋನಿ ಕ್ರಮವಾಗಿ 2ನೇ ಮತ್ತು 3ನೇ ಸ್ಥಾನವನ್ನ ಪಡ್ಕೊಂಡಿರ್ತಾರೆ. ಇಷ್ಟು ನಿಮಗೆ ಗೊತ್ತಿರಬೇಕು. ಪದ್ಮಶ್ರೀ ಪುರಸ್ಕೃತರಾದ ಜೋಧಾ ಅವರು ನಿಧನರಾಗಿದ್ದಾರೆ. ಮಧ್ಯಪ್ರದೇಶದ ಬೈಗಾ ಬುಡಕಟ್ಟು ಜನಾಂಗದ ಕಲಾವಿದೆ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಜೋಧಾ ಇಯಾಬಾಯಿ ಅವರು ದೀರ್ಘಕಾಲದ ಅನಾರೋಗ್ಯದ ಕಾರಣದಿಂದ ನಿಧನರಾಗಿದ್ದಾರೆ. ಬೈಗಾ ಬುಡಕಟ್ಟು ಕಲೆ ಅಂತ ರಾಷ್ಟ್ರೀಯ ಮನ್ನಣೆ ಗಳಿಸುವಂತೆ ಮಾಡುವಲ್ಲಿ ಇವರ ಸಾಧನೆ ಅಪಾರವಾಗಿದೆ. ಇವರ ಸಾಧನೆಯನ್ನು ಪರಿಗಣಿಸಿ 2023ರಲ್ಲಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ನೀಡಲಾಗಿತ್ತು. ಇನ್ನು ಗಿಡಗಳ ಆರೈಕೆ ಕಾರಣಕ್ಕೆ ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾಗಿದ್ದ ನಮ್ಮ ಕರ್ನಾಟಕದ ಅಂಕೋಲಾ ತಾಲೂಕು ಹೊನ್ನಾಳಿಯ ತುಳಸಿಗೌಡ ಅವರು ಕೂಡ ನಿಧನರಾಗಿದ್ದಾರೆ. ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ತುಳಸಿಗೌಡ ಅವರು ಕೆಲವು ತಿಂಗಳುಗಳಿಂದ ಅವರು ವಯೋಸಹಜ ಅನಾರೋಗ್ಯಕ್ಕೆ ತುತ್ತಾಗಿದ್ದರು. ನಿವೃತ್ತಿ ಬಳಿಕ ಸಸಿಗಳನ್ನು ನೆಡುವ, ಪೋಷಿಸುವ ಕೆಲಸವನ್ನು ಅವರು ಮಾಡಿ ಈವರೆಗೆ ಲಕ್ಷಕ್ಕೂ ಹೆಚ್ಚು ಸಸಿಗಳನ್ನು ಬಳಸಿದ್ದಾರೆ. 99ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ, ಇಂದಿರಾ ಪ್ರಿಯದರ್ಶಿನಿ ಪ್ರಶಸ್ತಿ, 2020ರಲ್ಲಿ ಕೇಂದ್ರ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ ಇವರು ಪಡ್ಕೊಂಡಿದ್ರು. 2022ರಲ್ಲಿ ಅದನ್ನು ಅವರಿಗೆ ಪ್ರದಾನ ಮಾಡಲಾಗಿತ್ತು. ದೆಹಲಿಯಲ್ಲಿ ತಾಪಮಾನ 3.5 ಡಿಗ್ರಿ ಸೆಲ್ಸಿಯಸ್ಗೆ ಕುಸಿದಿದೆ. ನಗರದೆಲ್ಲೆಡೆ ಶೀತ ಗಾಳಿ ವ್ಯಾಪಿಸಿದೆ. ನಗರದ ಕೆಲವೆಡೆ ಶೀತದ ಅಲೆ ತೀವ್ರವಾಗಿದೆ. ಚಳಿಗಾಲ ಆರಂಭಗೊಂಡಿದ್ದರೂ ಮಧ್ಯಾಹ್ನದ ವೇಳೆ ಗರಿಷ್ಠ ತಾಪಮಾನ 23 ಡಿಗ್ರಿ ಸೆಲ್ಸಿಯಸ್ ಏರಿಕೆಯಾಗುವ ನಿರೀಕ್ಷೆಯನ್ನು ದೆಹಲಿಯಲ್ಲಿ ಕಾಣಬಹುದಾಗಿದೆ.
ಡಿಸೆಂಬರ್ 16ರಂದು ವಿಜಯ್ ದಿವಸನ ಆಚರಣೆ ಮಾಡ್ತೀವಿ. ಭಾರತೀಯ ಸಶಸ್ತ್ರ ಪಡೆಗಳು, ಯೋಧರು, ನಾಗರಿಕರು ಮತ್ತು ವಿದ್ಯಾರ್ಥಿಗಳು ಸೇರಿದಂತೆ ಭಾರತೀಯರೆಲ್ಲ ತಮ್ಮ ಸೈನಿಕರ ತ್ಯಾಗವನ್ನ ನೆನಪಿಸುವ ವಿಜಯ್ ದಿವಸನ್ನ ಆಚರಣೆ ಮಾಡ್ತೀವಿ. ವಿಜಯ್ ದಿವಸ್ 1971ರ ಯುದ್ಧದಲ್ಲಿ ಪಾಕಿಸ್ತಾನದ ವಿರುದ್ಧ ಭಾರತದ ಐತಿಹಾಸಿಕ ಮಿಲಿಟರಿ ವಿಜಯದ ಸವಿ ನೆನಪಿಗಾಗಿ ಆಚರಣೆ ಮಾಡುವಂತಹ ಒಂದು ನಮ್ಮ ಹಬ್ಬ ಅಂತಾನೆ ಹೇಳ್ಬೋದು ನಮ್ಮ ಭಾರತೀಯರ ದೃಷ್ಟಿಕೋನದಿಂದ. ಇದು ನುಸುಳುವ ಪಾಕಿಸ್ತಾನಿ ಪಡೆಗಳ ವಿರುದ್ಧ ಆಪರೇಷನ್ ವಿಜಯ್ನಲ್ಲಿ ಭಾರತೀಯ ಸಶಸ್ತ್ರ ಪಡೆಗಳ ವಿಜಯವನ್ನ ಸ್ಮರಿಸುತ್ತೆ. ಪಾಕಿಸ್ತಾನ ಮತ್ತು ಭಾರತದ ನಡುವೆ 13 ದಿನಗಳ ಕಾಲ ಯುದ್ಧ ನಡೆದಿತ್ತು. ಡಿಸೆಂಬರ್ 16, 1971ರಂದು ಇದು ಕೊನೆಗೊಂಡಿತ್ತು. ಇನ್ನು ಕೆಲವೊಂದಿಷ್ಟು ಸಾಮಾನ್ಯ ಮಾಹಿತಿ ಯಾವಾಗ ಅಳವಡಿಸಿಕೊಳ್ಳಲಾಗಿದೆ ಅಂತ. ನಮ್ಮ ರಾಷ್ಟ್ರಗೀತೆಯನ್ನ 24 ಜನವರಿ 1950ರಂದು, ರಾಷ್ಟ್ರ ಲಾಂಛನವನ್ನ 26 ಜನವರಿ 1950ರಂದು, ರಾಷ್ಟ್ರ ಧ್ವಜವನ್ನ 22 ಜುಲೈ 1947, ರಾಷ್ಟ್ರೀಯ ಪಕ್ಷಿ ಏಪ್ರಿಲ್ 1973, ರಾಷ್ಟ್ರೀಯ ಪ್ರಾಣಿ ಆಕ್ಚುಲಿ ರಾಷ್ಟ್ರೀಯ ಪಕ್ಷಿ 1963 ಫೆಬ್ರವರಿ, ರಾಷ್ಟ್ರೀಯ ಮರ 1950, ರಾಷ್ಟ್ರೀಯ ಹೂವು 1950ರ ಜನವರಿ 26. ನೋಡಿ, ಇದು ಸೇಮ್ ಡೇಟ್ ಇದೆ. ರಾಷ್ಟ್ರೀಯ ಹೂವು, ರಾಷ್ಟ್ರಗೀತೆ ಮತ್ತು ರಾಷ್ಟ್ರ ಲಾಂಛನ ನೋಡ್ಕೊಂಡಿರಿ. ಪ್ರಸ್ತುತ ರಾಜಕೀಯ ಬಿಕ್ಕಟ್ಟು ಎದುರಿಸುತ್ತಿರುವ ಫ್ರಾನ್ಸ್ನ ಹೊಸ ಪ್ರಧಾನಿಯಾಗಿ ಫ್ರಾಂಕೋಯಿನ್ ಭೈರೋ ಅವರು ನೇಮಕಗೊಂಡಿದ್ದಾರೆ. ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರನ್ ಶುಕ್ರವಾರ ನೇಮಕ ಆದೇಶ ಹೊರಡಿಸಿದ್ದಾರೆ. ಬೈರೋ ಹೊಸ ಸಚಿವ ಸಂಪುಟವನ್ನು ಸದ್ಯದಲ್ಲಿ ರಚನೆ ಮಾಡ್ತಾರೆ. ಫ್ರಾನ್ಸ್ ದೇಶದ ನೂತನ ಪ್ರಧಾನಮಂತ್ರಿಗಳಾಗಿ ಫ್ರಾಂಕೋಯಿಸ್ ಬೈರೋ ಅವರು ಆಯ್ಕೆಯಾಗಿರ್ತಾರೆ. ಇದು ನಿಮಗೆ ಗೊತ್ತಿರಬೇಕು, ರೀಸೆಂಟ್ ಆಗಿರೋ ಅಪ್ಡೇಟ್ ಇದು. ಇನ್ನು ಬ್ಲೂಮ್ಬರ್ಗ್ ಅವರು $100 ಬಿಲಿಯನ್ ಪಟ್ಟಿ ಏನಿದೆ ಅದರಲ್ಲಿ ಅಂಬಾನಿ ಮತ್ತು ಅದಾನಿ ಅವರು ಹೊರಗೆ ಬಂದಿದ್ದಾರೆ. ಭಾರತದ ಅತಿ ಸಿರಿವಂತ ಉದ್ಯಮಿಗಳಾದ ರಿಲಯನ್ಸ್ನ ಮುಖ್ಯಸ್ಥರಾದ ಮುಖೇಶ್ ಅಂಬಾನಿ ಹಾಗೂ ಅದಾನಿ ಗ್ರೂಪ್ ಮುಖ್ಯಸ್ಥರಾದ ಗೌತಮ್ ಅದಾನಿ ಅವರು ಈ ವರ್ಷ ಬ್ಲೂಮ್ಬರ್ಗ್ನ $100 ಬಿಲಿಯನ್ ಅಂದರೆ 8.49 ಲಕ್ಷ ಕೋಟಿ ರೂಪಾಯಿಗಳ ಪಟ್ಟಿಯಿಂದ ಹೊರಬಿದ್ದಿದ್ದಾರೆ. ಈ ವರದಿ ಪ್ರಕಾರ ಜುಲೈನಲ್ಲಿ $120.8 ಬಿಲಿಯನ್ ಅಂಬಾನಿಯವರ ಆಸ್ತಿ ಡಿಸೆಂಬರ್ 13ರ ಹೊತ್ತಿಗೆ $96.7 ಬಿಲಿಯನ್ ಕುಸಿದಿದೆ. ಇನ್ನು ಜೂನ್ನಲ್ಲಿ $122 ಬಿಲಿಯನ್ ಅದಾನಿಯವರ ಆಸ್ತಿ $82.1 ಬಿಲಿಯನ್ ಕುಸಿದಿದೆ. ಈ ಕುಸಿತದಿಂದಾಗಿ ಅಂಬಾನಿ ಮತ್ತು ಅದಾನಿ ಇಬ್ಬರು ಕೂಡ $100 ಬಿಲಿಯನ್ ಹೆಚ್ಚು ಆಸ್ತಿ ಹೊಂದಿರುವ ಎಲೈಟ್ ಸೆಂಟಿ ಬಿಲಿಯನಿಯರ್ಗಳ ಕ್ಲಬ್ನಿಂದ ಆಚೆ ಬಿದ್ದಿದ್ದಾರೆ. ಇಷ್ಟು ನಿಮಗೆ ಗೊತ್ತಿದ್ರೆ ಸಾಕಾಗತ್ತೆ. ಇನ್ನು ಮುಖೇಶ್ ಅಂಬಾನಿ ಅವರು ಜಗತ್ತಿನ ಸಿರಿವಂತರ ಪಟ್ಟಿಯಲ್ಲಿ 16ನೇ ಸ್ಥಾನದಲ್ಲಿದ್ದಾರೆ. ಇನ್ನು ಗೌತಮ್ ಅದಾನಿ ಅವರು 19ನೇ ಸ್ಥಾನದಲ್ಲಿದ್ದಾರೆ. ಒಟ್ಟಾರೆಯಾಗಿ ಭಾರತದಲ್ಲಿ ಶ್ರೀಮಂತರ ನಿವ್ವಳ ಆಸ್ತಿ ಹೆಚ್ಚಾಗಿದೆ. ಟಾಪ್ 20 ಶ್ರೀಮಂತರ ಪಟ್ಟಿ ಜನವರಿ 2024ರಲ್ಲಿ ಲೆಕ್ಕ ಮಾಡಿಕೊಂಡ್ರೆ ನಾವು ಇದನ್ನ ಹೇಳ್ಬೋದಾಗಿರುತ್ತೆ. ಇನ್ನು ಜಗತ್ತಿನ ಅತ್ಯಂತ ಅತಿ ಹೆಚ್ಚು ಹಣವಂತ ಅಥವಾ ನಂಬರ್ 1 ಶ್ರೀಮಂತ ಅಂತ ಟೆಸ್ಲಾದ ಎಲಾನ್ ಮಸ್ಕ್ ಅವರನ್ನ ಪರಿಗಣಿಸ್ಬೋದು. 38.63 ಲಕ್ಷ ಕೋಟಿ ರೂಪಾಯಿಗಳು ಅವ್ರ ಬಳಿ ಇದೆ. ಇನ್ನು ಅಮೆಜಾನ್ನ ಜೆಫ್ ಬೆಜೋಸ್ ಬಳಿ 20.88 ಲಕ್ಷ ಕೋಟಿ ರೂಪಾಯಿ ಇದೆ, ಎರಡನೇ ಸ್ಥಾನದಲ್ಲಿ ಇದ್ದಾರೆ. ಇನ್ನು ಮೆಟಾದ ಮಾರ್ಕ್ ಜುಕರ್ಬರ್ಗ್, ಮೆಟಾ ಅಂದರೆ ಫೇಸ್ಬುಕ್ ಸಂಸ್ಥಾನ ಇವಾಗ ಮೆಟಾ ಅಂತ ಆಗಿದೆ. ಅದರ ಮಾರ್ಕ್ ಜುಕರ್ಬರ್ಗ್ ಅವರು ಮೂರನೇ ಸ್ಥಾನದಲ್ಲಿದ್ದಾರೆ. ಸೊ ಇನ್ನು ಎಲಾನ್ ಮಸ್ಕ್ ಎಕ್ಸ್ ಸಂಸ್ಥೆಯನ್ನ ಟ್ವಿಟರ್ ಅಂತ ಹಿಂದೆ ಏನು ಕರಿತಿದ್ವಿ, ಈಗ ಸಾಮಾಜಿಕ ಜಾಲತಾಣ ಎಕ್ಸ್ ಅನ್ನು ಕೂಡ ಅವರೇ ಕೊಂಡ್ಕೊಂಡಿದ್ದಾರೆ. ಇದು ನಿಮಗೆ ಗೊತ್ತಿರಬೇಕು. ಇವರು ಟೆಸ್ಲಾ ಇವರ ಪ್ರಮುಖವಾದ ಕಂಪನಿಯಾಗಿದೆ. ಎಲಾನ್ ಮಸ್ಕ್ ನಂಬರ್ 1, ಅಮೆಜಾನ್ನ ಜೆಫ್ ಬೆಜೋಸ್ 2 ಹಾಗೂ ಮೆಟಾದ ಮಾರ್ಕ್ ಜುಕರ್ಬರ್ಗ್ ಮೂರನೇ ಸ್ಥಾನದಲ್ಲಿ ಕಂಡುಬರ್ತಾರೆ. ಯಕ್ಷಗಾನದ ಮೊದಲ ಮಹಿಳಾ ಭಾಗವತರಾದ ಲೀಲಾವತಿ ಅವರು ನಿಧನರಾಗಿದ್ದಾರೆ. ತೆಂಕುತಿಟ್ಟು ಯಕ್ಷಗಾನ ರಂಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ವೃತ್ತಿಪರ ತಿರುಗಾಟ ನಡೆಸಿದ್ದಂತಹ ಪ್ರಸಿದ್ಧ ಮಹಿಳಾ ಭಾಗವತ ಲೀಲಾವತಿ ಬೈಪಡಿತಾಯಿ ಅವರು ನಿಧನರಾಗಿರ್ತಾರೆ. ನೆಕ್ಸ್ಟ್, ಭಾರತಕ್ಕೆ ನೆಚ್ಚಿನ ಸ್ಥಾನವನ್ನು ರದ್ದುಪಡಿಸಿದ ಸ್ವಿಸ್. ಭಾರತಕ್ಕೆ ನೀಡಿದ್ದಂತಹ ನೆಚ್ಚಿನ ಅತ್ಯಂತ ಮೆಚ್ಚಿನ ಸ್ಥಾನ, ಮೋಸ್ಟ್ ಫೇವರ್ಡ್ ನೇಷನ್ ಅನ್ನೋ ಸ್ಥಾನಮಾನವನ್ನ ಸ್ವಿಟ್ಜರ್ಲ್ಯಾಂಡ್ ರದ್ದು ಮಾಡಿದೆ. ಇದರಿಂದಾಗಿ ಈ ಯುರೋಪಿಯನ್ ರಾಷ್ಟ್ರಗಳೊಂದಿಗೆ ವಹಿವಾಟು ನಡೆಸುವ ಭಾರತೀಯ ಸಂಸ್ಥೆಗಳಿಗೆ ತೆರಿಗೆ ವಿಷಯದಲ್ಲಿ ಪ್ರತಿಕೂಲ ಪರಿಣಾಮ ಉಂಟಾಗುತ್ತೆ. ನೆಸ್ಲೆ ಕಂಪನಿಗೆ ಸಂಬಂಧಿಸಿದಂತೆ ಭಾರತದ ಸರ್ವೋಚ್ಚ ನ್ಯಾಯಾಲಯ ನೀಡಿದ ತೀರ್ಪಿನ ಹಿನ್ನೆಲೆಯಲ್ಲಿ ಸ್ವಿಟ್ಜರ್ಲ್ಯಾಂಡ್ ಈ ಕ್ರಮವನ್ನ ಅದಕ್ಕೆ ವಿರುದ್ಧವಾಗಿ ಕೈಗೊಂಡಿದೆ. ಭಾರತೀಯ ಕಂಪನಿಗಳು ಸ್ವಿಟ್ಜರ್ಲ್ಯಾಂಡ್ನಲ್ಲಿ ವಹಿವಾಟು ನಡೆಸಿ ಗಳಿಸುವ ಆದಾಯದ ಮೇಲೆ ಮುಂಬರುವ ಜನವರಿ 1ರಿಂದ ಹೆಚ್ಚಿನ ತೆರಿಗೆಯನ್ನ ಅಲ್ಲಿಯ ಸರ್ಕಾರ ವಿಧಿಸುತ್ತೆ. ಇನ್ನು ಮುಂದೆ ಭಾರತೀಯ ಕಂಪನಿಗಳು 10% ತೆರಿಗೆಯನ್ನ ಪಾವತಿಸಬೇಕಾಗತ್ತೆ. ಈ ಒಂದು ಸ್ಥಾನಮಾನ ನೀಡೋದ್ರಿಂದ ಇದು ಎಕ್ಸಂಪ್ಷನ್ ಆಗಿತ್ತು. ಓಕೆ, ಇದಿಷ್ಟು ಇಂದಿನ ಪ್ರಚಲಿತ ವಿದ್ಯಮಾನಗಳು. ಎಲ್ಲ ಮಾಹಿತಿಗಳು ಯೂಸ್ಫುಲ್ ಅನ್ಸಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋ. ಎಲ್ರಿಗೂ ಧನ್ಯವಾದಗಳು.